1 2 3 4 5 6 7 8 9 ಗೊಂಚಲು ಇಲ್ಲೇ ಇದೆ.
ಹೌದು ಸರ್.
ಆ ಥರ ಬೇಕಾದಷ್ಟಿದೆ ನೋಡಿ ಅಲ್ಲ?
ಹೌದು. ಹ್ಞೂ.
ಹೋದ ವರ್ಷ ಈ ಥರ ಇದ್ವಾ?
ಇಲ್ಲ ಸರ್, ಇದು ಈ ಥರ ಇರಲಿಲ್ಲ.
ಹಾಂ ಅಲ್ವಾ?
ಈ ವರ್ಷ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿದೆ. ನಾವು ಒಂದು ಸ್ವಲ್ಪ ಜಾಸ್ತಿ ನಿರೀಕ್ಷೆ ಮಾಡ್ಬೋದು ಇದರಲ್ಲಿ.
ಸೊ ಅಲ್ವಾ?
ಹೌದು ಸರ್, ನನಗೆ ಚೆನ್ನಾಗಿ ಕಾಣಿಸ್ತು, ಇದರಿಂದ ರಿಸಲ್ಟ್ ಚೆನ್ನಾಗಿದೆ. ನಾನು ಕೆಮಿಕಲ್ಲು ಕೊಟ್ಟು ನೋಡಿದ್ದೀನಿ, ಇದರಲ್ಲೂ ಬಂದಿದ್ದೀನಿ, ಇದು ರಿಸಲ್ಟ್ ಚೆನ್ನಾಗಿದೆ ಅಂತ ನಾನು ಹೇಳಿಸ್ತೀನಿ.
ಹಾಂ
7 ಚೀಲ ಸಿಗ್ತಿತ್ತು ಅಷ್ಟೇ, ಭಾರಿ ನಿರೀಕ್ಷೆನೇ ಇಲ್ಲ.
ಹ್ಞೂ ಹ್ಞೂ
ಈ ಸತಿ ಒಂದು 10-15ರ ತನಕನೂ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚು ಕಮ್ಮಿ ಒಂದು 18,000-20 ಸಾವಿರ ರೂಪಾಯಿ ನಾನು ಗೌರ್ಮೆಂಟು ಕೆಮಿಕಲ್ ತಂದು ಹಾಕ್ತಾಯಿದ್ದೆ.
ಹಾಂ
ಈಗ ನಮಗೇನು ಅಂಥದ್ದೇನು ಖರ್ಚು ಬೀಳಲ್ಲ.
ಬನ್ನಿ ಹಾಗೆ ನೋಡೋಣ ಹೇಗಿದೆ ಕಾಫಿ.
ಓಕೆ.
ಕಾಫಿಗೂ ಕೂಡ ಅಳವಡಿಸ್ಕೊಂಡಿದ್ದೀರಾ ಅಲ್ವಾ?
ಹೌದೌದು, ಹೋದ ವರ್ಷ.
ಹ್ಞೂ. ಓಹೋ, ಚೆನ್ನಾಗೇ ಇದೆ ಇಲ್ಲಿ ಅಲ್ಲ?
ಹ್ಞೂ ಹ್ಞೂ
ಎಲೆ ಮರೆ ಆಗಿರೋದ್ರಿಂದ ಗೊತ್ತಾಗ್ತಾ ಇಲ್ಲ, ಭಾಳ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ಅಲ್ಲ?
ಗೊತ್ತಾಗ್ತಿಲ್ಲ ನೋಡಿ. ಹ್ಞೂ.
1 2 3 4 5 6 7 8 9 ಗೊಂಚಲು ಇಲ್ಲೇ ಇದೆ.
ಹೌದು ಸರ್.
ಆ ಥರ ಬೇಕಾದಷ್ಟಿದೆ ನೋಡಿ ಅಲ್ಲ?
ಹೌದು. ಹ್ಞೂ.
ಸೊ ಈ ತೂಕದಿಂದ ಜೋತ್ ಬಿದ್ದಿರೋದು ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಇಳುವರಿ ಇಂಪ್ರೂವ್ಮೆಂಟ್ ಇದೆ ಅಂತ.
ಗೊತ್ತಾ? ಹೌದೌದು. ಹ್ಞೂ.
ಈ ಹೋದ ವರ್ಷ ಈ ಥರ ಇದ್ವಾ?
ಇಲ್ಲ ಸರ್, ಇದು ಈ ಥರ ಇರಲಿಲ್ಲ. ಒಂದು ಹೋದ ವರ್ಷ, ನನಗೆ 2 ವರ್ಷ ಆಯಿತು ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು.
ಹಾಂ
ಹೋದ ವರ್ಷ ಒಂದು ಸಾಮಾನ್ಯ ಬಂತು, ಈ ವರ್ಷ ಚೆನ್ನಾಗಿ ಬಂದಿದೆ.
ಹಾಂ ಅಲ್ವಾ?
ಚೆನ್ನಾಗಿ ಬಂದಿದೆ. ನಾವು ಒಂದು ಸ್ವಲ್ಪ ಜಾಸ್ತಿ ನಿರೀಕ್ಷೆ ಮಾಡ್ಬೋದು ಇದರಲ್ಲಿ.
ಸೊ ಅಲ್ವಾ?
ಹೌದು ಸರ್. ಹ್ಞೂ
ಜೊತೆಗೆ ಈ ಹೊಸದೆಲ್ಲ ಬಂದಿರೋದು ನೋಡಿದ್ರೆ ಮುಂದಿನ ವರ್ಷನೂ
ಹ್ಞೂ ಚೆನ್ನಾಗಿ ಬರತ್ತಿದ್ದು.
ಇದು ಅದರ ಮುನ್ಸೂಚನೆ ಅಂತ ಹೇಳ್ಬೋದಾ?
ಓಕೆ. ಹೌದು ಸರ್, ಹೌದು ಸರ್, ಚೆನ್ನಾಗುಂಟು. ಈ ಸತಿ ಮುಂದಿನ ಸತಿದು ಚೆನ್ನಾಗುಂಟು ಫಸ್ಲು.
ಏನ್ ಬಂದಿದೆಯಲ್ಲ, ಯಾಕೆಂತಂದ್ರೆ ಇಲ್ಲೇ ನೆಕ್ಸ್ಟ್ ಬೆಳೆ ಬರ್ತಕ್ಕಂಥದ್ದು.
ಹೌದು ಸರ್. ಹ್ಞೂ. ಹೌದು ಹೌದು ಸರ್, ಹೌದು ಸರ್.
ಇದು ನೋಡಿದಾಗಲೇ ನಮಗೆ ಈ ಗಿಡದ ಹೆಲ್ತ್ ಏನಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಸಿಗುತ್ತೆ, ಕರೆಕ್ಟಾ?
ಹ್ಞೂ. ಹೌದು ಸರ್, ಹೌದು ಸರ್.
ಸೊ ಬಹಳ ಜನ
ಹ್ಞೂ
ಡಾಕ್ಟರ್ ಸಾಯಿಲಲ್ಲಿ ಕಾಫಿ ಬೆಳೆಯೋಕ್ಕಾಗುತ್ತಾ ಇಲ್ವಾ ಅಂತ ಮನಸ್ಸಿನಲ್ಲಿ ಇನ್ನು ಆಲೋಚನೆ ಮಟ್ಟದಲ್ಲೇ ಇದ್ದಾರೆ,
ಹ್ಞೂ. ಇಲ್ಲ, ಚೆನ್ನಾಗಿ ಬೆಳಿಬೋದು.
ಸಾಧ್ಯನಾ ಇಲ್ವಾ?
ನಾನು ಹೌದು ಸರ್.
ಯಾಕೆಂದರೆ ಕಾಫಿನ
ಹ್ಞೂ
ದಶಕ ದಶಕಗಳಿಂದ ಬರೀ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಸಿ ಎಲ್ಲರಿಗೂ ಅಭ್ಯಾಸ ಇರೋದು, ಗೊತ್ತಿರೋದು ಅಷ್ಟೇ ಇರೋದು ಮನಸ್ಸಿನಲ್ಲಿ.
ಹ್ಞೂ. ಹೌದು, ಅಷ್ಟೇ ತಲೆಯಲ್ಲಿರೋದು. ಹ್ಞೂ. ಹೌದು ಹೌದು ಸರ್, ಹೌದು ಸರ್.
ಬೆಳೆಯೋಕ್ಕೆ ಸಾಧ್ಯ ಅಂದರೆ, ಬೆಳಿಬೇಕು ಅಂದರೆ, ಕಾಫಿ ಬೆಳಿಬೇಕು ಅಂದರೆ ರಾಸಾಯನಿಕ ಗೊಬ್ಬರ ಕೊಡಲೇಬೇಕು ಅಂತ
ಹೌದು.
ಏನು ಹೇಳ್ತೀರಾ ನೀವು?
ನಾವು ಇದು ಡಾಕ್ಟರ್ ಸಾಯಿಲ್ ಕೊಟ್ಟರೆ ರಿಸಲ್ಟು ನಿಮ್ಮ ಕಣ್ಮುಂದೆನೇ ಉಂಟು.
ಹಾಂ ಹಾಂ
ನಾನು ಇಷ್ಟು ಹೇಳಬಲ್ಲೆ, ನಿಮ್ಮ ಕಣ್ಮುಂದೆನೇ ಇದೆ. ನಾನು ಕೊಟ್ಟಿದ್ದೀನಿ, ನಿಮ್ಮ ಕಣ್ಮುಂದೆ.
ಹಾಂ
ನನಗೆ ಚೆನ್ನಾಗಿ ಕಾಣಿಸ್ತು, ಇದರಿಂದ ರಿಸಲ್ಟ್ ಚೆನ್ನಾಗಿದೆ. ನಾನು ಕೆಮಿಕಲ್ಲು ಕೊಟ್ಟು ನೋಡಿದ್ದೀನಿ, ಇದರಲ್ಲೂ ಬಂದಿದ್ದೀನಿ, ಇದು ರಿಸಲ್ಟ್ ಚೆನ್ನಾಗಿದೆ ಅಂತ ನಾನು ಹೇಳಿಸ್ತೀನಿ.
ಹಾಂ. ಸೊ ಚೆನ್ನಾಗಿದೆ ಅನ್ನೋದಕ್ಕೆ ಒಂದು ಒಂದು ಎಷ್ಟು ಮಟ್ಟ ಅಂತ ಒಂದೊಂದು ಏನಾದರೂ ನಾವು ಮಾತಾಡಬೇಕು ಅಂದರೆ, ಈ ಮುಂಚೆ ಯಾವ ಮಟ್ಟದಲ್ಲಿತ್ತು ಅಥವಾ ಎಷ್ಟಿತ್ತು, ಇವಾಗ ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಅಂತಕ್ಕಂಥದ್ದು ಕೇಳಿದ್ರೆ ಏನಂತ ಹೇಳ್ತೀರಾ ನೀವು ಅದನ್ನು?
ಹ್ಞೂ. ಹೌದು. ಹ್ಞೂ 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 300 ಗಿಡದಲ್ಲಿ ನನಗೊಂದು 8-7 ಚೀಲ ಸಿಗ್ತಿತ್ತು ಅಷ್ಟೇ, ಭಾರಿ ನಿರೀಕ್ಷೆನೇ ಇಲ್ಲ.
ಹ್ಞೂ ಹ್ಞೂ
ಈ ಸತಿ ಒಂದು 10-15ರ ತನಕನೂ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಅಂದರೆ ಹತ್ತತ್ರ ದುಪ್ಪಟ್ಟು, ಅಂದರೆ ಡಬಲ್ ಅಂತ ಹೇಳ್ತಾ ಇದ್ದೀರಾ ನೀವು.
ಹಾಂ, ಒಂದೂವರೆ ಪಟ್ಟು ಅಂತೂ ಜಾಸ್ತಿ ಅಂತ ನಾನು ಈ ಸತಿ ಕಾಣ್ತಾ ಇದ್ದೀನಿ.
ಒಂದೂವರೆ ಪಟ್ಟು ಮೇಲೇನೆ. ಹ್ಞೂ
ನೆಕ್ಸ್ಟ್ ಸತಿ ಇನ್ನೂ ಜಾಸ್ತಿನೇ ಇದೆ ಅನಿಸ್ತದೆ ಅಂದ್ಕೊಂಡಿದ್ದೀನಿ.
ಹ್ಞೂ ಸೊ ಒಂದೂವರೆ ಪಟ್ಟು ಮೇಲೇನೆ ಡೆಫಿನೆಟ್ಲಿ.
ಇದೆ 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 ಸರ್, ಇದೆ ಸರ್.
ಖರ್ಚು ಹಿಂದೆ ಮಾಡ್ತಾ ಇದ್ದಿದ್ದು ಇವಾಗ ಮಾಡ್ತಾ ಇದ್ದಿದ್ದು
ಹ್ಞೂ ನಾನು ಕಾಫಿ ಗಿಡಕ್ಕಂತ ನಾನು ಎಷ್ಟೇನು ಖರ್ಚು ಮಾಡ್ತಿರ್ಲಿಲ್ಲ.
ಅಲ್ಲ, ನನ್ನ ತೋಟಕ್ಕೇನೆ ಒಟ್ಟು ತೋಟಕ್ಕೆ ಖರ್ಚು ಏನು ಮಾಡ್ತಾ ಇದ್ರಿ?
ಹಾಂ, ತೋಟಕ್ಕೆ ಓಕೆ. ಹ್ಞೂ ಚಿಕ್ಕ ಒಂದು 18,000-20 ಸಾವಿರ ರೂಪಾಯಿ ನಾನು ಗೌರ್ಮೆಂಟು ಕೆಮಿಕಲ್ ತಂದು ಹಾಕ್ತಾಯಿದ್ದೆ.
ಹಾಂ
ಈಗ ನಮಗೇನು ಅಂಥದ್ದೇನು ಖರ್ಚು ಬೀಳಲ್ಲ.
ಹ್ಞೂ ಸೊ ಈಗ ಆ ಹಿಂದೆ 20,000 ಇದ್ದಿದ್ದು ಇವಾಗ ಎಷ್ಟಾಗಿದೆ?
ಹಾಂ, ಈಗೊಂದು ನನಗೊಂದು ಒಂದು 6 5 5 ಒಂದು 6 12,000 ರೂಪಾಯಿ ಬೀಳೋದು ಸರ್.
ಅಷ್ಟೇ.
ಒಂದು 2 ಟ್ರಿಪ್ ನಾನು ಸ್ಲರಿ ಕೊಡ್ತೀನಿ, 2 ಸ್ಲಿಪ್ಪು ಡಾಕ್ಟರ್ ಸಾಯಿಲ್ ಕೊಡ್ತೀನಿ.
ಕರೆಕ್ಟ್.
ಒಂದು 12,000 ರೂಪಾಯಿ, ಒಂದು 8,000 ರೂಪಾಯಿ ಸೇವ್ ಅಂತ ಹೇಳ್ಬೋದು.
ಸರಿ, ಸೇವಿಂಗ್ಸ್ ಇದೆ ಅಲ್ಲಿ ಮೊದಲನೇದಾಗಿ.
ಸೇವಿಂಗ್ಸ್ ಇದೆ ಸರ್. ಹೌದು.
ಎರಡನೇದಾಗಿ ಅದಕ್ಕೆ ಬೇಕಾಗಿದ್ದಷ್ಟು ಲೇಬರ್ ಅಥವಾ ಅದಕ್ಕೆ ಇದ್ದಷ್ಟು ಕೆಲಸ ಇದಕ್ಕಿದೆಯಾ
ಹ್ಞೂ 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 ಇದಕ್ಕೆ ಅಷ್ಟು ಬರೋದೇ ಇಲ್ಲ, ಯಾವ ಕಾರಣಕ್ಕೂ ಅಷ್ಟು ಬರೋದಿಲ್ಲ, ಇಲ್ಲಿ ಬರೋದಿಲ್ಲ.
ಅಲ್ವಾ? ಬರೋದಿಲ್ಲ. ಸೊ ಅಲ್ಲಿಗೆ ಸಪೋಸ್ ನೀವು ಲೇಬರ್ ಕರೆಸಿದ್ದಿದ್ರೆ
ಆದರೂ ನಾನು ಮೊದಲು ಬಂದು ಇಲ್ಲೇ ತಂದು ಹುಯ್ತಾ ಇದ್ದೆ.
ಹಾಂ
ಈಗ ನಾನು ಮನೇಲೇ ಮೋಟ್ರ್ ಮುಖಾಂತರ ಬಿಡ್ತೀನಿ.
ಬಿಡ್ತಾ ಇದ್ದೀರಾ. ಸೊ ಇನ್ನೂ ಕೆಲಸ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ನಾನು ಅದನ್ನು ಕೆಲಸ ನಾನು ಈಸಿ ಇನ್ನೂ ಕಡಿಮೆ ಮಾಡ್ಕೊಂಡಿದ್ದೀನಿ ಸರ್.
ಅದೇ ಅದಾಗಿದ್ದಿದ್ರೆ ನಿಮಗೆ ಲೇಬರ್ ಬಿಟ್ಟು ಅಥವಾ ನೀವೇ ಬಂದು ಮಾಡಬೇಕಾಗಿತ್ತು,
ಇಲ್ಲೇ ಬುಡಕ್ಕೆ ಬಂದು ಮಾಡಬೇಕಿತ್ತು ಕೆಲಸ.
ಹೌದಲ್ವಾ?
ಅದನ್ನು ಆ ಥರ ಸಿಸ್ಟಮಲ್ಲಿ ಮಾಡೋಕ್ಕಾಗಲ್ಲ. ಈಗ ಈ ಥರ ಸಿಸ್ಟಮಲ್ಲಿ ನಾವು ಮನೇಲೇ ಕೂತು ಮಾಡ್ತೀವಿ.
ಸೊ ನಿಮ್ಮ ಕೆಲಸನೂ ಆಲ್ಮೋಸ್ಟ್ ಒಂದು ಅರ್ಧಕ್ಕಿಂತ ಕಡಿಮೆ ಮಾಡ್ತಾ ಇದೆ ಆಗೋಗಿದೆ ಕೆಲಸ ಅಂತ ಹೇಳ್ಬೋದಾ?
ಅರ್ಧಕ್ಕಿಂತನೂ ಕಡಿಮೆನೇ ಹೇಳಬೇಕು, ಅದೇ ಹೇಳಿದ್ದು ಅಷ್ಟೇ.
ಏನೋ ಒಂದು 25%
ನಾವಲ್ಲಿ ಮನೆ ಹತ್ರ ನಿಂತ್ಕೊಂಡು ಒಂದು ಗೇಟ್ ವಾಲ್ ಆನ್ ಮಾಡಿ ಒಂದು ಮೋಟ್ರ್ ಆನ್ ಮಾಡಿಬಿಟ್ರೆ ಆಯಿತು.
ಅಷ್ಟೇ ಕೆಲಸ
ಇಲ್ಲಿ ಬಂದು ಇಲ್ಲೊಂಚೂರು ಗೇಟ್ ವಾಲ್ ಚೇಂಜ್ ಒಂದು ಮಾಡಿ ಹೋಗ್ಬೇಕಷ್ಟೇ. ಈ ಪ್ಲಾಟಿಗೆ ಬಂದು ಇನ್ನೊಂದು ಪಟ್ಟೆಗೆ ಬಿಡಬೇಕು ಅಂದಾಗ ಒಂಚೂರು ಚೇಂಜ್ ಮಾಡಿ ಹೋಗೋದು ಅಷ್ಟೇ ನಮ್ಮ ಕೆಲಸ, ಬೇರೆ ಏನೂ ಇಲ್ಲ.
ಅಷ್ಟೇ ಇದೆ. ಸೊ ತುಂಬ ಸುಲಭವಾಗಿ ಇದನ್ನು ನೀವು ನಿರ್ವಹಣೆ ಮಾಡ್ತಾ ಇದ್ದೀರಾ ನೀವು.
ತುಂಬ ಸುಲಭ ಆಗಿದೆ ಅಷ್ಟೇ. ಹೌದು ಸರ್, ಹೌದು.